ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಟಾಪ್ ಕಟ್ಟಿಂಗನ್ನು ತುಂಬ ಈಸಿಯಾಗಿ ಕಟ್ಟಿಂಗನ್ನು ಮಾಡೋದು ತೋರಿಸ್ತೀನಿ. ಇದು ನಲ್ವತ್ತರ ಎದೆ ಸುತ್ತಳತೆಯ ಒಂದು ಚೂಡಿ ಟಾಪ್ ಸ್ನೇಹಿತರೆ. ಅವ್ರದ್ದು ಕರೆಕ್ಟಾಗಿ ಫಿಟ್ಟಿಂಗ್ ಬಂದುಬಿಟ್ಟು ಒಂಬತ್ತುವರೆ ಇದೆ. ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅದು ನಲ್ವತ್ತು ಇಂಚ್ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಇದು ಟಾಪಿನ ಒಂದು ಲೆಂತ್ ಬಂದುಬಿಟ್ಟು ನಲ್ವತ್ತು, ಅವ್ರಿಗೆ ರೆಡಿ ಬೇಕಾಗಿರೋದು ಮೂವತ್ತೆಂಟುವರೆ ಸಾಕಾಗುತ್ತೆ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅಂದರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಕೆಳಗಡೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ, ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ ಮಾಡಲಿಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ನಲ್ವತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶೋಲ್ಡ್ರ್ ಬಂದುಬಿಟ್ಟು ಆರು ಇಂಚು ತೊಗೊಂಡಿದ್ದೀನಿ ಸ್ನೇಹಿತರೆ, ಆರು ಇಂಚು. ಅದರಲ್ಲಿ ಮೂರು ಇಂಚು ನೆಕ್ ಬಿಟ್ಟು ಬಿಟ್ಬಿಟ್ಟು ಇನ್ನು ಮೂರು ಇಂಚು ಶೋಲ್ಡ್ರು, ಪಕ್ಕ ಶೋಲ್ಡ್ರನ್ನ ತೊಗೊಂಡಿರೋಂಥದ್ದು. ಟೋಟಲ್ ಶೋಲ್ಡ್ರ್ ಬಂದು ಆರು ಇಂಚು. ಇಲ್ಲಿ ನೋಡ್ತಾ ಇರ್ಬೋದು, ಅದು ಮೂರು ಮೂರು ಅಂದರೆ ನೆಕ್ ಬಿಡ್ತು ಮೂರು, ಶೋಲ್ಡ್ರ್ ಮೂರು ತೊಗೊಂಡಿದ್ದೀನಿ. ಹಾರ್ಮೋಲ್ ಬಂದುಬಿಟ್ಟು ಆರು ಇಂಚನ್ನು ತೊಗೊಂಡಿದ್ದೀನಿ. ಡ್ರೆಸ್ಗಳಿಗೆಲ್ಲ ಸ್ವಲ್ಪ ಫ್ರೀ ಅನ್ನಂಗೆ ಇರಲಿ ಅಂತ ಆರು ಇಂಚು ತೊಗೊಂಡಿದ್ದೀನಿ ಸ್ನೇಹಿತರೆ. ಅಲ್ಲಿಂದ ಕರೆಕ್ಟಾಗಿ ಒಂದು ಕಾಲು ಇಂಚ್ ಆಗುವಷ್ಟು ನಾನು ಶೋಲ್ಡ್ರು ಶೇಪ್ ತೆಗಿಲಿಕ್ಕೆ ಅಂತಂದ್ಬಿಟ್ಟು ಒಂದು ಕಾಲು ಇಂಚ್ ತೊಗೊಂಡಿದ್ದೀನಿ. ಈ ರೀತಿ ಒಂದು ಶೇಪ್ ಹಾಕ್ಕೊಂಡ್ಬಿಟ್ರೆ ಆರ್ಮೋಲ್ ಶೇಪು ಕಂ ಕಂಪ್ಲೀಟಾಗಿ ಆಯಿತು. ಇಲ್ಲಿ ಚೆಸ್ಟು ನೋಡ್ತಾ ಇದ್ದೀನಿ. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಚೆಸ್ಟ್ ವಿಡ್ತು, ಹಿಪ್ ವಿಡ್ತು ಮತ್ತು ವೇಸ್ಟು ಇಡ್ತು, ಅದು ಕಂಪಲ್ಸರಿ ನೀವು ಮಾಡಲೇಬೇಕಾಗತ್ತೆ. ನಾನಲ್ಲಿ ಹತ್ತು ಇಂಚಿಗೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅವ್ರದ್ದು ಒಂಬತ್ತುವರೆ ಇಂಚಿದೆ, ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ನಾನಿಲ್ಲಿ ಹತ್ತು ಇಂಚಿಗೆ ತೊಗೊಂಡಿದ್ದೀನಿ. ಯಾಕಂದರೆ ಚೆಸ್ಟ್ ಬಂದು ಸ್ವಲ್ಪ ಫ್ರೀ ಇರಬೇಕು ಯಾವಾಗಲೂ ಡ್ರೆಸ್ಗಳಿಗೆ ಬಂದು, ಅದಕ್ಕೋಸ್ಕರ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ತೊಗೊಂಡಿದ್ದೀನಿ. ಕರೆಕ್ಟಾಗಿ ನಮಗೆ ಒಂದು ವೇಸ್ಟ್ ಬಂದುಬಿಟ್ಟು ವೇಸ್ಟ್ ಇಡ್ತು ಬಂದುಬಿಟ್ಟು ನೋಡಿಕೊಂಡು ತೊಗೋಬೇಕಾಗುತ್ತೆ. ಕರೆಕ್ಟಾಗಿ ನೋಡ್ಕೋಬೇಕು. ಕರೆಕ್ಟಾಗಿ ಶೋಲ್ಡ್ರಿಂದ ಮಿಡ್ಲಕ್ಕೆ ಕರೆಕ್ಟಾಗಿ ಹದಿನಾಲ್ಕೂವರೆ ಇಂಚ್ ತೊಗೊತಾ ಇದ್ದೀನಿ ಸ್ನೇಹಿತರೆ. ಶೋಲ್ಡ್ರಿಂದ ಕೆಳಗಡೆ ಹದಿನಾಲ್ಕೂವರೆ ಇಂಚ್ ತೊಗೊತಾ ಇದ್ದೀನಿ. ನೀವು ಕೂಡ ಅಷ್ಟೇ, ಈ ಒಂದು ಹೈಟೆಲ್ಲ ಇರ್ತಾರಲ್ವ ಅವ್ರಿಗೆಲ್ಲ ಸ್ವಲ್ಪ ಹದಿನಾಲ್ಕೂವರೆ, ಹದಿನಾಲ್ಕು, ಹದಿನೈದು ಇಂಚ್ವರೆಗೂ ಬರುತ್ತೆ. ನಾನಿಲ್ಲಿಗೆ ಹದಿನಾಲ್ಕೂವರೆ ಇಂಚ್ ಸಾಕಾಗುತ್ತೆ. ಇಲ್ಲಿ ಬಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕಡಿಮೆ ತೊಗೊತಾ ಇದ್ದೀನಿ, ಒಂಬತ್ತುವರೆಗೆ ತೊಗೊತಾ ಇದ್ದೀನಿ. ಮೇಲ್ಗಡೆ ಬಂದು ಹತ್ತು ಇಂಚ್ ತೊಗೊಂಡಿದ್ದೀನಲ್ವ, ಕೆಳಗಡೆ ವೇಸ್ಟ್ ಬಂದುಬಿಟ್ಟು ಒಂಬತ್ತುವರೆಗೆ ತೊಗೊಂಡಿದ್ದೀನಿ. ಹಾಫ್ ಇಂಚ್ ಡೌನ್ ಮಾಡ್ಕೊಂಡಿದ್ದೀನಿ ವೇಸ್ಟ್ ಹತ್ರ. ಹಿಪ್ ವಿಡ್ತ್ ಹತ್ರ ಕರೆಕ್ಟಾಗಿ ನೋಡ್ಕೋಬೇಕು. ಅಲ್ಲಿಂದ ಶೋಲ್ಡ್ರಿಂದ ಕರೆಕ್ಟಾಗಿ ಇಪ್ಪತ್ತು ಇಂಚ್ ಆಗುವಷ್ಟು ಮಾರ್ಕ್ ಮಾಡ್ಕೊಂಬಿಟ್ಟು ಇಲ್ಲಿಂದ ಕರೆಕ್ಟಾಗಿ ನಮಗೆ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಲೈನ್ಸ್ ಹಾಕ್ಕೊಂಬಿಡಿ. ಲೈನ್ಸ್ ಹಾಕ್ಕೊಂಡ್ವಿ ಅಂತಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಕ್ಲೀನಾಗಿ ಗೊತ್ತಾಗಬೇಕಂದ್ರೆ ಈ ಥರ ಲೈನ್ಸ್ ಹಾಕ್ಕೊಂಬಿಡಿ. ಇವಾಗ ಕೆಳಗಡೆ ಹಿಪ್ ವಿಡ್ತ್ ಹತ್ರ ಅಲ್ಲಿ ಕೂಡ ಲೈನ್ಸ್ ಹಾಕ್ಕೊಂಬಿಡಿ.
ಈ ರೀತಿ ಲೈನ್ಸ್ ಹಾಕ್ಕೊಂಡಾದ್ಮೇಲೆ ನಾನಲ್ಲಿ ಒಂಬತ್ತುವರೆಗೆ ತೊಗೊಂಡಿದ್ದೀನಲ್ವ, ಇಲ್ಲಿ ನಾನಿಲ್ಲಿ ಸ್ವಲ್ಪ ಇಲ್ಲಿ ಬಂದು ನಮಗೆ ಸ್ವಲ್ಪ ಜಾಗ ಬೇಕಾಗುತ್ತೆ. ಕರೆಕ್ಟಾಗಿ ಹನ್ನೊಂದು ಇಂಚಿಗೆ ನಾನು ತೊಗೊತಾ ಇದ್ದೀನಿ ಸ್ನೇಹಿತರೆ. ಸಾರಿ, ಹತ್ತುವರೆ ಇಂಚಿಗೆ ತೊಗೊತಾ ಇದ್ದೀನಿ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ ತೊಗೊಂಡಿದ್ದೀನಿ. ಹತ್ತುವರೆಗೆ ಹಿಪ್ ಹಿಡ್ತು, ವೇಸ್ಟ್ ಬಂದು ಒಂಬತ್ತುವರೆಗೆ, ಚೆಸ್ಟ್ ಬಂದು ಹತ್ತು ಇಂಚು. ನೋಡ್ತಾ ಇರ್ಬೋದು. ಈ ರೀತಿ ತಗೊಳ್ಳಿ. ಟಾಪು ಮೇನ್ ಇಂಪಾರ್ಟೆಂಟು ಈ ಮೂರು ಪಾಯಿಂಟ್ಸ್ ನಿಮ್ಗೆ ಗೊತ್ತಿತ್ತು ಅಂತಂದರೆ ಆರಾಮಾಗಿ ನೀವು ಟಾಪ್ ಕಟ್ಟಿಂಗನ್ನು ಕಲಿಬೋದು ಸ್ನೇಹಿತರೆ. ಕೆಳಗಡೆ ಬಾಟಮಲ್ಲಿ ಅಲ್ಲಿ ಕೂಡ ನಮಗೆ ಸ್ವಲ್ಪ ನಾನಿಲ್ಲಿ ಎಷ್ಟು ಹತ್ತುವರೆ ತೊಗೊಂಡಿದ್ದೀನಲ್ವ, ಇಲ್ಲಿ ಬಂದು ಬಾಟಮ್ ಕೆಳಗಡೆ ಹನ್ನೊಂದು ಇಂಚಿಗೆ ತೊಗೊಳ್ಳಿ. ಹನ್ನೊಂದು ಇಂಚು ಸಾಕಾಗುತ್ತೆ. ಹನ್ನೊಂದು ಇಂಚು ರೆಡಿ. ನಾನು ಇವಾಗ ತೋರಿಸ್ತಾ ಇರೋದು ಎಲ್ಲ ಪಾಯಿಂಟ್ಸ್ಗಳನ್ನು ರೆಡಿ ತೋರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ಮಾರ್ಜಿನ್ಗೆ ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಹನ್ನೊಂದು ಇಲ್ಲ ಹನ್ನೊಂದುವರೆ ಇಂಚ್ ಆದರೂ ತೊಗೊಳ್ಳಿ, ಆರಾಮಾಗಿ ಆಗುತ್ತೆ. ಇವಾಗ ಈ ಪಾಯಿಂಟ್ಸ್ಗಳನ್ನು ಎಲ್ಲನೂ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಈ ರೀತಿ. ಇದು ಬಂದು ಬಾಟಮಲ್ಲಿ ಮಾತ್ರ ಕೆಳಗಡೆ ನೀಟಾಗಿ ಲೈನ್ಸ್ ಹಾಕ್ಕೊಳ್ಳಿ. ನಿಮ್ಮ ಕಡೆ ಸ್ಕೇಲ್ ಇತ್ತು ಅಂದರೆ ಸ್ಕೇಲ್ ಸಹಾಯದಿಂದ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಟೇಪೆಲ್ಲ ನಾನು ನೀಟಾಗಿ ಲೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ವೇಸ್ಟು, ಹಿಪ್ಪಿಡ್ತು, ಚೆಸ್ಟು ಏನಿದೆ ಅಲ್ವಾ, ಎಲ್ಲ ಪಾಯಿಂಟ್ಸ್ಗಳನ್ನು ಸೇರಿಸ್ಕೋಬೇಕಾಗುತ್ತೆ ಈ ರೀತಿ. ಈ ರೀತಿ ಸೇರಿಸ್ಕೊಂಡಾದಮೇಲೆ ನಮಗೆ ಎಕ್ಸ್ಟ್ರಾ ಬೇಕಲ್ವ ಇವಾಗ ಸ್ಟಿಚಿಂಗಿಗೆ, ಅದನ್ನು ಕೂಡ ನಾವು ನೋಡ್ಕೋಬೇಕು, ತೊಗೋಬೇಕಾಗುತ್ತೆ. ಇವಾಗ ನಾನು ತೊಗೊಂಡಿರೋದು ರೆಡಿ ತೊಗೊಂಡಿದ್ದೀನಿ. ಪ್ಲಸ್ ಎರಡು ಇಂಚನ್ನು ಆ್ಯಡ್ ಮಾಡ್ಕೊತ ಹೋಗಿ. ಚೆಸ್ಟ್ ಹತ್ರ ಎರಡು ಇಂಚು, ವೆಸ್ಟ್ ಹತ್ರ ಎರಡು ಇಂಚು, ವೇಸ್ಟ್ ಹತ್ರ ಎರಡು ಇಂಚು. ಇಲ್ಲಿ ಕೆಳಗಡೆ ಹಿಪ್ ಹಿಡ್ತ ಹತ್ರ ನಮಗೆ ಒಂದು ಇಂಚ್ ಸಾಕಾಗುತ್ತೆ. ಒಂದು ಇಂಚ್ ಚೆನ್ನ ತೊಗೊಳ್ಳಿ. ನೀವು ಎರಡು ಇಂಚ್ ತೊಗೊಂಡ್ರೆ ಏನಾಗುತ್ತೆ ಅಂತಂದರೆ ಬಟ್ಟೆ ಎಕ್ಸ್ಟ್ರಾ ಉಳಿದು ಚೆನ್ನಾಗಿ ಕಾಣಿಸಲ್ಲ. ಟಾಪ್ ಬಂದು ಒಂದು ಇಂಚಿಗೆ ನೀವು ತೊಗೋಬೇಕಾಗುತ್ತೆ. ಕೆಳಗಡೆ ಅಲ್ಲಿ ಕೂಡ ನಾವು ಒಂದು ಇಂಚಿಗೆ ತೊಗೋಬೇಕಾಗುತ್ತೆ. ಇವಾಗ ಅಷ್ಟೂ ಇವಾಗ ಹೆಂಗೆ ಜಾಯಿಂಟ್ ಮಾಡ್ಕೊಂಡ್ವಲ್ವ ಅದೇ ರೀತಿ ನಾವು ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಹಾಕ್ಕೊಳ್ಬೇಕು ಲೈನ್ಸ್ ಎಲ್ಲನೂ ನಾವು ಜಾಯಿಂಟ್ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಆವಾಗ ನೀಟಾಗಿ top cutting ಅನ್ನೋದು ಫಿನಿಶಿಂಗ್ ಆಯಿತು. ಇವಾಗ ನಾನು ನೆಕ್ಕನ್ನು ತೋರಿಸ್ತೀನಿ, ಅಂದರೆ ಯಾವ ರೀತಿ ಶೇಪ್ ತೆಗಿಬೇಕು ಅಂತಂದ್ಬಿಟ್ಟು ನೆಕ್ಕು ತೋರಿಸ್ಕೊಡ್ತೀನಿ ನಿಮಗೆ.
ನಾನು ಮೂರು ಇಂಚಿಗೆ ನೆಕ್ ವಿಡ್ತ್ ತೊಗೊಂಡಿದ್ದೀನಿ, ಮೂರು ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಲ್ವ. ಇವಾಗ ನಾವು ಯಾವ ಥರ ಶೇಪನ್ನು ಕೊಡಬಹುದು ಅಂತಂದರೆ, ಅದಕ್ಕೂ ಮುಂಚೆ ಒಂದು ಬಾಕ್ಸ್ ರೀತಿ ಹಾಕೋಬೇಕು. ನಾವು ಮೂರು ಇಂಚ್ ಶೋಲ್ಡ್ರ್ ನೆಕ್ಕನ್ನು ತೊಗೊಂಡಿದ್ದೀನಲ್ವ, ಅದೇ ರೀತಿ ಕೆಳಗಡೆ ಕೂಡ ನೀವು ಅದೇ ಮೂರು ಇಂಚನ್ನು ಲೈನ್ ಮಾಡಿಕೊಂಡು ಈ ರೀತಿ ತೊಗೊಳ್ಳಿ. ನಿಮಗೆ ಇನ್ನೂ ಬ್ರಾಡ್ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಬ್ರಾಡ್ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನಾಗೆ ತೊಗೋಬೋದು. ನನಗಿಲ್ಲಿ ಮೂರು ಇಂಚು ಆರಾಮಾಗಿ ಆಗುತ್ತೆ. ನಾನು ಐದು ಇಂಚ್ ತೊಗೊಂಡಿದ್ದೀನಿ ಸ್ನೇಹ ಸ್ನೇಹಿತರೆ. ನೆಕ್ ಉದ್ದ ಬಂದುಬಿಟ್ಟು ಐದು ಇಂಚ್ ಸಾಕಾಗುತ್ತೆ. ನಿಮಗೆ ಇನ್ನೂ ಬ್ರಾಡ್ ಬೇಕು ನಮಗೆ ಅಂತಂದರೆ ನೀವು ಬೇಕಾದರೆ ಆರು ಇಂಚ್ ತೊಗೋಬೇಕು, ತೊಗೋಬಹುದು. ಆರು ಆರೂವರೆ ಇಂಚ್ ಆದರೂ ತೊಗೋಬೋದು. ತುಂಬ ಬ್ರಾಡ್ ಆದರೆ ಅಷ್ಟೊಂದು ನಮಗೆ ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ನಾನು ಐದು ಐದು ಇಂಚ್ಗೆ ತೊಗೊಂಡಿದ್ದೀನಿ. ಇವಾಗ ಫ್ರಂಟಿಗೆ ನಾನು ಆ ರೀತಿ ಶೇಪ್ ಕೊಟ್ಟಿದ್ದೀನಲ್ವ. ಇವಾಗ ಕೆಳಗಡೆ ನಾನು ಎರಡು ಫ್ರಂಟು ಬ್ಯಾಕು ಕೂಡ ಸೇಮ್ ಬಟ್ಟೆನ ಹಾಕ್ಕೊಂಡಿದ್ದೀನಲ್ವ. ಇವಾಗ ನೋಡ್ತಾ ಇರ್ಬೋದು. ಇವಾಗ ಹಾರ್ಮೋಲ್ ಕಟ್ಟಿಂಗನ್ನು ಮಾಡ್ಕೊಂಬಿಡೋಣ ಫಸ್ಟು. ಎರಡು ಎರಡೂ ಹಾರ್ಮೋಲ್ ಶೇಪ್ ಕಟ್ ಮಾಡ್ಕೊಂಡಾದಮೇಲೆ ಫ್ರಂಟು ಬ್ಯಾಕು ಈ ರೀತಿ ಎಕ್ಸ್ಟ್ರಾ ಇದೆ ಅಲ್ವಾ, ಅದನ್ನು ಇವಾಗ ನಾನು ಕಟ್ ಮಾಡಿ ತೊಗೊಂಡ್ಬಿಡ್ತೀನಿ. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ನಮಗಿವಾಗ ನೆಕ್ ಬಿಡ್ತ ಹತ್ರ ತೋರಿಸ್ಕೊಡ್ತೀನಿ. ಅದೇ ನಾನು ಯಾವ ಡಿಸೈನನ್ನು ಡ್ರಾ ಮಾಡ್ಕೊಂಡಿದ್ದೀನಲ್ವ ಅದೇ ರೀತಿ ನಾನು ಕಟ್ ಮಾಡ್ಕೊತೀನಿ. ಫ್ರಂಟಿಗೆ ಈ ಮಿಡ್ಲಲ್ಲಿ ಮೂರು ಪಾಯಿಂಟ್ಸ್ಗಳಿಗೆ ನಾನು ನಾಚನ್ನು ಹಾಕ್ಕೊಂಡ್ಬಿಡ್ತೀನಿ. ಕರೆಕ್ಟಾಗಿ ಅದು ಫಿಟ್ಟಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ರೀತಿ ನಾಚ್ ಹೊಡ್ಕೊಂಡಾದ್ಮೇಲೆ ಇವಾಗ ನೆಕ್ಕನ್ನು ಕಟ್ ಮಾಡ್ಕೊಂಬಿಡೋಣ. ಇವಾಗ ಫ್ರಂಟಿಗೆ ಮಾತ್ರ ನಾನು ತೊಗೊತಾ ಇದ್ದೀನಿ. ಈ ರೀತಿ ಫ್ರಂಟಿಗೆ ನಾನು ಹಾಫ್ ಇಂಚ್ ಡೌನ್ ಮಾಡ್ಕೊಂಡಿದ್ದೀನಿ, ಅಂದರೆ ಹಾಫ್ ಇಂಚು ಒಳಗಡೆ ತೊಗೊಂಡಿದ್ದೀನಿ ಶೋಲ್ಡ್ರು ಹಾರ್ಮೋಲ್ ಹತ್ರ. ಕೆಳಗಡೆ ಲೇಯರನ್ನು ಬಿಡಬೇಕು, ಬ್ಯಾಕ್ ಸೈಡು ಇದೆ ಅಲ್ವಾ, ಅದನ್ನು ಬಿಟ್ಬಿಟ್ಟು ಫ್ರಂಟಿಗೆ ಮಾತ್ರ ನಾನು ಇಲ್ಲಿ ನೆಕ್ಕನ್ನು ತೊಗೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ, ಶೋಲ್ಡ್ರ್ ಹತ್ರ ಸಾರಿ ಹಾರ್ಮೋಲ್ ಹತ್ರ ಹಾಫ್ ಇಂಚಿ ನಾನು ಮಾರ್ಕ್ ಮಾಡ್ಕೊಂಡೆ ಅಲ್ವಾ, ಅದನ್ನು ಕೂಡ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಬ್ಯಾಕಿಗೆ ನಾವು ಆರು ಇಂಚ್ ಆದರೂ ನೀವು ಮಾಡ್ಕೊಳ್ಳಿ, ಐದೂವರೆ ಇಂಚಾದರೂ ನೀವು ಬ್ಯಾಕಲ್ಲಿ ಮಾಡ್ಕೊಳ್ಳಿ. ರೌಂಡ್ ನೆಕ್ ಅನ್ನೋದು ನಿಮ್ಮ ಇಷ್ಟ, ಸ್ವಲ್ಪ ಬ್ರಾಡ್ ಆದರೂ ಮಾಡ್ಕೋಬೋದು. ನನಗಿಲ್ಲಿ ಐದೂವರೆ ಇಂಚು ಇಲ್ಲ ಆರು ಇಂಚಾದರೂ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಐದೂವರೆ ಇಂಚು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಕಂಪ್ಲೀಟಾಗಿ top cutting ಅನ್ನೋದು ಮುಗೀತು. ಫ್ರಂಟ್ ಹತ್ರ ಒಂದು ಸ್ವಲ್ಪ ಶೇಪ್ ಮಾರ್ಕ್ ಮಾಡ್ಕೊಂಡಿದ್ನಲ್ವ, ಮಾರ್ಕ್ ಮಾಡ್ಕೊಂಡಿದ್ನಲ್ವ, ಅದನ್ನು ಇವಾಗ ರಿಮೂವ್ ಮಾಡ್ಕೊಂಬಿಡಿ.
ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ಒಂದು ಟಾಪ್ ಕಟ್ಟಿಂಗನ್ನು ಮಾಡೋದು ತುಂಬ ಈಸಿಯಾಗಿ. ಮೂರು ಪಾಯಿಂಟ್ಸ್ಗಳನ್ನು ನೀವು ನೆನಪಿಟ್ಕೊಂಡ್ರಿ, ನೆನ್ ಪಕ್ಕ ನೀಟಾಗಿ ಮಾಡ್ಕೊಂಡ್ರಿ ಅಂತಂದರೆ ಟಾಪ್ ಕಟ್ಟಿಂಗು ನೀಟಾಗೇ ಆಗುತ್ತೆ. ಇದು ಸ್ಟಿಚಿಂಗ್ ಬಂದು ತೋರಿಸ್ಕೊಡ್ತೀನಿ, ಅದು ಆದಷ್ಟು ಟ್ರೈ ಮಾಡ್ತೀನಿ ತೋರಿಸೋದಕ್ಕೆ. ಇಲ್ಲ ಅಂತಂದರೆ ರೆಡಿ ಆದಮೇಲೆ ಆದರೂ ಕೂಡ ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋ ಬಂದುಬಿಟ್ಟು ಪ್ಯಾಂಟ್ ಕಟ್ಟಿಂಗ್ ಯಾರಾದರೂ ನೀವು ಕೇಳಿದರೆ ಖಂಡಿತವಾಗ್ಲೂ ಪ್ಯಾಂಟ್ ಕಟ್ಟಿಂಗು ವೀಡಿಯೋ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು, ಮೇನ್ ಫ್ಯಾಬ್ರಿಕ್ ಕೂಡ ನಾನು ನೀಟಾಗಿ ಈ ಥರ ನಾಲ್ಕು ಫೋಲ್ಡ್ ಹಾಕ್ಕೊಂಡ್ಬಿಟ್ಟು ಸೇಮ್ ಲೈನಿಂಗು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಲ್ವ ಅದೇ ರೀತಿ ನೀವು ಕೂಡ ಇದನ್ನು ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡ್ಕೋಬೇಕಾಗುತ್ತೆ. ನಾಲ್ಕು ಫೋಲ್ಡ್ ಹಾಕ್ಕೊಂಡ್ಬಿಟ್ಟು ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಕಟ್ ಮಾಡ್ಕೊಂಡ್ರಿ ಅಂದರೆ ನಮಗೆ ಈಸಿ ಆಗುತ್ತೆ. ಇವಾಗ ಈ ರೀತಿ ಕೆಳಗಡೆ ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಎರಡು ಇಂಚ್ ಆಗುವಷ್ಟು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಸಾಕಾಗುತ್ತೆ, ನಡೆಯುತ್ತೆ. ಎರಡು ಇಂಚ್ ಎಕ್ಸ್ಟ್ರಾ, ಎರಡು ಇಂಚು ಇಲ್ಲ ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೂ ನಡೆಯುತ್ತೆ. ಯಾಕಂದರೆ ಬಾರ್ಡರ್ ಕೆಳಗಡೆ ಬಂದಿದೆ ಅಲ್ವಾ, ನಿಮಗೆ ಅಷ್ಟು ಬೇಕಾದರೂ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಸ್ಲೀವ್ಸ್ ಕಟ್ಟಿಂಗ್ ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಸ್ಲೀವ್ಸ್ ಕಟ್ಟಿಂಗನ್ನು ಮಾಡ್ಬೋದು. ನಾನಿಲ್ಲಿ ಸ್ಲೀವ್ಸ್ಗೆ ಲೈನಿಂಗ್ ಹಾಕ್ಕೊತ ಇಲ್ಲ ಸ್ನೇಹಿತರೆ, ನಾಲ್ಕು ಫೋಲ್ಡ್ ಮಾಡ್ಕೊಂಬಿಟ್ಟು ಬರೀ ಮೇನ್ ಫ್ಯಾಬ್ರಿಕ್ ಅಷ್ಟೇ ತೊಗೊಂಡಿದ್ದೀನಿ. ಈ ರೀತಿ ನಾಲ್ಕು ಫೋಲ್ಡ್ ಹಾಕ್ಕೊಂಬಿಡಿ, ನೀಟಾಗಿ ಮಾಡಿಕೊಂಡು. ಇವಾಗ ನನಗೆ ತ್ರೀ ಫೋರ್ತು ಸ್ಲೀವ್ಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹದಿನೈದು ಇಂಚಿಗೆ ನಾನು ಸ್ಲೀವ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ರೆಡಿ ಬಂದು ಹದಿನಾಲ್ಕು ಬರುತ್ತೆ, ಆ ಕೆಳಗಡೆ ಹಾಫ್ ಇಂಚು, ಇಲ್ಲಾಂದರೆ ಕೆಳಗಡೆ ಬಾರ್ಡರ್ ಇದೆ ಅಲ್ವಾ, ಫೋಲ್ಡ್ ಮಾಡಿದ್ದು ನಡೀತೆ, ಬಿಟ್ಟರೆ ನಡೆಯುತ್ತೆ. ಮೇಲ್ಗಡೆ ಮಾತ್ರ ನಮಗೆ ಬೇಕಾಗುತ್ತೆ. ಟೋಟಲಾಗಿ ನಾನು ಹದಿನೈದು ಇಂಚು ತೊಗೊಂಡಿದ್ದೀನಿ. ಹದಿನೈದು ಇಂಚಿಗೆ ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ಡೌನಿಂಗ್ ಬಂದು ನಾನಿಲ್ಲಿ ಮೂರು ಇಂಚ್ ತೊಗೊತಾ ಇದ್ದೀನಿ. ಮೂರು ಇಂಚು ಡೌನಿಂಗು ಈ ರೀತಿ ಡ್ರಾ ಮಾಡಿಕೊಂಡು ಶೇಪ್ ತೊಗೋಬೇಕು. ಅವ್ರದ್ದು ಹಾರ್ಮಲ್ ಫಿಟ್ಟಿಂಗ್ ಎಷ್ಟಿದೆ ನೋಡ್ಕೊಂಬಿಟ್ಟು ಮೇಲುಗಡೆ ಒಂದು ಒಂದು ಇಂಚಾಗುವಷ್ಟು ಶೇಪ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಮೇಲಿಂದನೇ ನಾವು ಎಂಟುವರೆಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಈ ರೀತಿ ಪ್ಲಸ್ ಎರಡು ಇಂಚು ಮಾರ್ಜಿನ್ಗೆ ಎರಡು ಇಂಚು ಬೇಕೇ ಬೇಕು ಕಂಪಲ್ಸರಿ. ಇಲ್ಲ ಅಂದ್ರೆ ನಿಮಗೆ ಬಟ್ಟೆ ಶಾರ್ಟೇಜ್ ಇತ್ತು ಅಂತಂದರೆ ಒಂದೂವರೆ ಇಂಚಾದರೂ ತೊಗೋಬೋದು. ಈ ರೀತಿ ಸ್ಲೀವ್ಸ್ ಒಂದು ಶೇಪ್ ಕೊಟ್ಬಿಟ್ಟು ಇಲ್ಲಿ ಕೆಳಗಡೆ ತೋಳು ಫಿಟ್ಟಿಂಗು ನೋಡ್ಕೋಬೇಕು ಎಷ್ಟಿದೆ ಅಂತ, ಅದನ್ನು ಕೂಡ ಡ್ರಾ ಮಾಡ್ಕೊಂಬಿಟ್ಟು ಈ ರೀತಿ ಶೇಪನ್ನು ತಗೊಂಡ್ವಿ ಅಂತಂದರೆ ನೀಟಾಗಿ ಸ್ಲೀವ್ಸ್ ಕಟ್ಟಿಂಗ್ ಕೂಡ ಕಂಪಲ್ಸರಿ ಫಿನಿಶಿಂಗ್ ಆಯಿತು. ನೋಡಿದಲ್ಲ ಸ್ನೇಹಿತರೆ, ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ರಾ, ಟಾಪ್ ಕಟ್ಟಿಂಗ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತಾ ಸ್ಲೀವ್ಸ್ ಕಟ್ಟಿಂಗ್ ವೀಡಿಯೋ ಕಂಪ್ಲೀಟಾಗಿ ಮುಗೀತು. ಜೊತೆಗೆ top cutting ವಿಡಿಯೋ ಮುಗೀತು. ಓಕೆ ಸ್ನೇಹಿತರೆ, thank you thank you for watching.